ನಾವೀಗ ಒಂದು ದೃಶ್ಯವನ್ನು ನೋಡ್ಕೊಂಬರೋಣ, ನಂತರ ಮಾತಾಡೋಣ. ಏನಂತೀರಿ ಸ್ನೇಹಿತರೆ? ಬನ್ನಿ ಒಂದು ದೃಶ್ಯವನ್ನು ನೋಡ್ಕೊಂಬರೋಣ. ನಾವೀಗ ಒಂದು ದೃಶ್ಯವನ್ನು ನೋಡ್ಕೊಂಬರೋಣ, ನಂತರ ಮಾತಾಡೋಣ. ಏನಂತೀರಿ ಸ್ನೇಹಿತರೆ? ಬನ್ನಿ ಒಂದು ದೃಶ್ಯವನ್ನು ನೋಡ್ಕೊಂಬರೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸ್ಫೂರ್ತಿರಾಜ jmrajashekhara ಮಾತಾಡೋದು. ದುಃಖ ಆಗ್ತಾಯಿದೆ, ಮೂರು ದಿನ ಆಯಿತು ರೈತರು ನೀರು ಕೊಡಿ ಅಂತ ಕೇಳೋದಕ್ಕೆ ವಿಧಾನಸೌಧಕ್ಕೆ ಹೋದರೆ ನಮ್ಮ ಪೊಲೀಸ್ನವ್ರು ಮಾಡಿದ್ದೇನು? Lathi charge. ಅಲ್ಲ ಸ್ವಾಮಿ, ಅವ್ರು ಅನ್ನ ಕೊಡೋರು ನಮಗೆ. ಈ ಐದು ಬೆರಳು ತುತ್ತು ಅನ್ನ ತಿನ್ನುತ್ತಲ್ಲ, ಅದಕ್ಕೆ ರೈತರ ಕಾರಣ. ಆದರೆ ಏನಾಗಿದೆ ನಮ್ಮ ವ್ಯವಸ್ಥೆಗೆ? ಅವರೇನಾದರೂ ದರೋಡೆ ಮಾಡೋಕ್ಕೆ ಬಂದಿದ್ರ? ಇಲ್ವಲ್ಲ. ರೈತನ ಹೆಗ್ಗುರುತು ಯಾವುದು? ಹಸಿರು ಶಾಲು, ಟ್ರ್ಯಾಕ್ಟ್ರು, ಜೊತೆಗೆ ಎತ್ತು ಬಂಡಿ. ಎತ್ತು ಬಂಡಿ ನಾಶ ಆಗಿದೆ, ಟ್ರ್ಯಾಕ್ಟ್ರಲ್ಲಿ ಬಂದಿದ್ದಾರೆ. ತಪ್ಪೇನು ಸ್ವಾಮಿ, ಬೆಂಗಳೂರಿಗೆ ರೈತರು ಬರಬಾರ್ದ?
ರೈತರ ಬಗ್ಗೆ ಕಾಳಜಿ ಇರೋ ಯಾರೇ ಆಗಲಿ ಪೊಲೀಸರು ಮಾಡಿದಂಥ ಲಾಠಿ ಪ್ರಹಾರವನ್ನು ಖಂಡಿಸಲೇಬೇಕು. ಯಾಕೆ ಖಂಡಿಸಬಾರ್ದು? ಕಾನೂನು ಬಾಹಿರವಾದ ಯಾವ ಕೃತ್ಯವನ್ನು ರೈತರು ಮಾಡಿದ್ದಾರೆ ಅಂತ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದು ಯಾವ ಮಿನಿಸ್ಟ್ರು ಹೇಳಿಲ್ಲ ನೀವು ಅಟ್ಯಾಕ್ ಮಾಡಿ ಅವರಿಗೆ ಅಂತ. ಆದರೂ ಪೊಲೀಸರು ಯಾಕೆ ಆ ಥರ ಮಾಡಿದರು? ದುಃಖ ಅನ್ನಿಸ್ತಾ ಇದೆ. ಹಾಗಾದರೆ ನಾವು ರೈತರನ್ನ ದೇಶದ ಬೆನ್ನೆಲುಬು ಅಂತ ಯಾಕೆ ಕರಿಬೇಕು? ಗೋಲಿಬಾರು ಯಾಕೆ ಮಾಡಿಸ್ಬೇಕು ಮಾಡಿಸ್ಬಿಡ್ಬಾರ್ದು ಅಂತ ಸುಮ್ಮನೆ ರೈತರನ್ನೇ ಸರ್ವನಾಶ ಮಾಡ್ಬಿಡೋದಪ್ಪ, ಎಲ್ಲರನ್ನೂ ಗುಂಡಿಟ್ಟು ಕೊಂದ್ಬಿಡೋದು ಆ ಕಡೆಗೆ ಬೆಸ್ಟ್. ಅದು ಆ ಕಡೆಗೆ ನೀವೇ ಇರ್ಬೋದು, ಕಾಕಿ ಪಡೆ ಖಾದಿ ಪಡೆ. ಯಾವ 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 ದುರದೃಷ್ಟಕ್ಕೆ ರೀ ಇವತ್ತು ಈ ಥರ ಆಗ್ತಾ ಇರೋದು. ನಮಗೂ ಹೊಲ ಇದೆ, ಸರ್ಕಾರಿ ನೌಕರರು ಎಷ್ಟು ಜನ ಇದ್ದಾರೋ ಅವರೆಲ್ಲ ರೈತ ಅಪ್ಪಿ ಮೂಲದಿಂದ ಬಂದಿರೋರ ಏನು ಸರ್ಕಾರಿ ನೌಕರಿಗೆ ಹುಟ್ಟಿದವರ ಏನು ಅಲ್ವಲ್ಲ. ರೈತರ ತಲೆ ಕಾಯಬೇಕು, ಸೈನಿಕರ ಉಸಿರು ಕಾಯಬೇಕು. ಅದು ಒಬ್ಬ ದೇಶ ಪ್ರೇಮಿಯ ಒಬ್ಬ ದೇಶ ಪ್ರೇಮಿ ಆಡಳಿತಗಾರರ ಲಕ್ಷಣ ಅದು. ಆದರೆ ಆಗ್ತಾ ಇರೋದೇನು? ರೈತರು ಅರೆ ಹೊಟ್ಟೆಯಲ್ಲಿ ಸಾಯ್ತಾ ಇದ್ದಾರೆ, ವಿಷ ಕುಡಿದು ಸಾಯ್ತಾ ಇದ್ದಾರೆ, ನೇಣು ಹಾಕ್ಕೊಂಡು ಸಾಯ್ತಾ ಇದ್ದಾರೆ. ಅದಕ್ಕೆ ಬೇರೆ ಬೇರೆ ಬಣ್ಣಗಳನ್ನ ಕಲ್ಪಿಸಲಾಗುತ್ತೆ. ಯಾರಾದರೂ ಒಬ್ಬ ಎಮ್ ಎಲ್ ಎ ಸತ್ತಿದ್ದಾರೆ, ನೇಣು ಹಾಕ್ಕೊಂಡಿದ್ದಾರ, ವಿಷ ಕುಡಿದಿದ್ದಾರ? ಒಬ್ಬ I A S officer ಏನಾದರೂ ವಿಷ ಕುಡಿದಿದ್ದಾರ, ನೇಣು ಹಾಕ್ಕೊಂಡಿದ್ದಾರ? ಹೊಟ್ಟಿಗೆ ಅನ್ನ ಸಿಕ್ಕಿಲ್ಲ, ಕುಡಿಯೋದಕ್ಕೆ ನೀರಿಲ್ಲ ಅಂತ. ಇಲ್ಲ, ನಾವ್ಯಾರೂ ಸಾಯಲ್ಲ, ರೈತ ಮಾತ್ರ ಸಾಯ್ತಾನೆ. ಮುಂದೊಂದು ಕಾಲಕ್ಕೆ ರೈತರೇ ಇಲ್ದಂಗೆ ಆಗ್ಬಿಟ್ರೆ ಮಣ್ಣು ತಿನ್ನಬೇಕಾಗತ್ತೆ, ಮಣ್ಣು. ಅಂಥ ಪರಿಸ್ಥಿತಿ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಬೇಕಾ? ಒಂದು ನೂರ ಇಪ್ಪತ್ತು ಕೋಟಿ ಜನಸಂಖ್ಯೆಗೆ ಅನ್ನ ಹಾಕುವಂಥ ಅನ್ನ ಕೊಡೋ ರೈತ ನೀರು ಕೊಡಿಪ್ಪ ಅಂತ ಕೇಳೋದಕ್ಕೆ ಬರೋದು ತಪ್ಪು ಅನ್ನೋದಾದರೆ ಬೆಂಗಳೂರಿಗೆ ಇನ್ಯಾವುದಕ್ಕೆ ಬರಬೇಕು? ಇನ್ಯಾಕೆ ಈ ರಾಜ್ಯ ಬೇಕು, ದೇಶ ಬೇಕು, ಅಥವಾ ಈ ವ್ಯವಸ್ಥೆ ಬೇಕು? ಅಥವಾ ಜ ಅವರೇ ಇಲ್ಲ ಅಂತಂದರೆ ಇನ್ನೇನು ದೇಶ ಕತೆ? ರೈತ ಮತ್ತು ಸೈನಿಕ ಇಬ್ಬರು ಇಲ್ಲ ಅಂದರೆ ದೇಶನೂ ಇಲ್ಲ, ಜನನೂ ಇಲ್ಲ, ಸಮಾಜನೂ ಇಲ್ಲ, ವ್ಯವಸ್ಥೆನೇ ಇಲ್ಲ, ಸರ್ವನಾಶ ಆಗಿ ಹೋಗುತ್ತೆ. ಉಸಿರು ಹಾಕಬೇಕಷ್ಟೆ. ನಾವು ಕೈಲಿ ಹಾಕಿದ ರಣ ಹೇಳಿ ಥರ ಕೂತ್ಕೊಂಡಿದ್ದೀವಿ. ಅವ್ರನ್ನ ಏನೂ ರಕ್ಷಣೆ ಮಾಡೋಕ್ಕಾಗ್ತಾ ಇಲ್ವಲ್ಲ, ಅವರಿಗೆ ಸೇವೆ ಕೊಡೋಕ್ಕಾಗ್ತಾ ಇಲ್ವಲ್ಲ, ಅವರನ್ನು ನಾವು ತು ಕೂಳಿಗೋಸ್ಕರ ಈ ಬಡ್ದಾಡ್ಬೇಕಾದಂಥ ಪರಿಸ್ಥಿತಿ ಅವ್ರಿಗೆ ಬಂದಿದೆಯಲ್ಲ. ನೀರೇ ಇಲ್ಲ ಅಂದರೆ ಕೂಳೆಲ್ಲಿಂದ ಬರಬೇಕು, ಕೂಳಿಲ್ಲ ಅಂದರೆ ನಾವು ಹೇಗೆ ಬದುಕಬೇಕು? ಕಾಡನ್ನು ನಾಶ ಮಾಡಿದ್ವಿ, ನೀರನ್ನು ಹೊಲಸೆಬ್ಸಿದ್ವಿ, ಮಳಲನ್ನು ಆಗೋದು ನದಿ ನೀರನ್ನೆಲ್ಲ ಸ್ವಚ್ಛ ಮಾಡಿಬಿಟ್ವಿ. ತುಂಬಿ ಹರಿತಾ ಇದ್ದಂಥ ಹನ್ನೆರಡು ಮಾಸಗಳ ಕಾಲವು ತುಂಬಿ ಹರಿತಾ ಇದ್ದ ನದಿಗಳು ಇವತ್ತಿನ ದಿವಸ ಬತ್ತಿ ಬರಿದಾಗಿ ಹೋಗ್ಬಿಟ್ಟಿದ್ದಾವೆ. ಅಂತರ್ಜಲ ಕುಸಿದು ಹೋಗಿದೆ. ರೈತರು ಕುಡಿಯೋದಕ್ಕೆ ನೀರಿಲ್ಲ, ಜನರಿಗೆ ಕುಡಿಯೋದಕ್ಕೆ ನೀರಿಲ್ಲ. ಒಂದು ಕಡೆಗೆ ರೈತರು ಹೊಲದಲ್ಲಿ ಬೆಳೆಯೋದಕ್ಕೆ ನೀರಿಲ್ಲದಂಥ ಸ್ಥಿತಿ ಉಂಟಾಗಿದೆ. ಯಾರಿಗೋಸ್ಕರ ಈ ವ್ಯವಸ್ಥೆ, ಯಾರಿಗೋಸ್ಕರ ಆಡಳಿತ, ಯಾರಿಗೋಸ್ಕರ ನಾವು ನೌಕರಿ ಮಾಡಬೇಕು? ಪೊಲೀಸರು ಕೂಡ ರೈತರ ಮಕ್ಕಳೇ ತಾನೇ. ರೈತರ ಮಕ್ಕಳಾಗಿ ರೈತರನ್ನೇ ಯಾಕೆ ಹೊಡೆದ್ರಿ ಸ್ವಾಮಿ? ಅವ್ರು ಅವ್ರೇನಾದ್ರು ದರೋಡೆ ಮಾಡೋಕೆ ಬಂದಿದ್ರ? ಏನು ಅಂತ ಹೇಳಬೇಕು. ಹೃದಯವಂತರು, ಮಾನವೀಯತೆ ಇರುವಂಥ ಯಾರಾದರೂ ನಾಯಕರಿದ್ರೆ ದಯವಿಟ್ಟು ನಮ್ಮ ರೈತರಿಗೆ ನೀರು ಕೊಡಿ, ನಮಗೆ ಕುಡಿಯೋದಕ್ಕೆ ನೀರು ಕೊಡಿ, ವಿದ್ಯುತ್ತನ್ನು ಸರಿಯಾಗಿ ಕೊಡಿ ಅಂತ ಕೇಳಿದರೆ ಅವ್ರನ್ನೇ ಅರೆಸ್ಟ್ ಮಾಡಿ ಒಳಗೆ ಹಾಕುವಂಥ ದುಸ್ಥಿತಿಯೊಳಗೆ ನಾವಿದ್ದೀವಿ ಅನ್ನೋದಾದರೆ, ಮಾತಾಡಬಾರ್ದು ರೈತರು, ರಾ ಮಾತಾಡಬಾರ್ದು ಸರ್ಕಾರಿ ನೌಕರರು, ಮಾತಾಡಬಾರ್ದು ಯಾರು, ರಾಜಕಾರಣಿಗಳು ಬಿಟ್ಟರೆ ಯಾರೂ ಮಾತಾಡಬಾರ್ದು ಈ ದೇಶದಲ್ಲಿ. ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಕಿತ್ತು ಹಾಕಿ ಹಾಕಲಾಗಿದೆ, ಕಿತ್ತು ಹಾಕಿಬಿಡಲಾಗಿದೆ. ಇನ್ನಾದರೂ ನಮ್ಮ ದೇಶದ ರೈತನಿಗೆ ಉಸಿರಾಗುವ ಕೆಲಸ ನಾವು ಮಾಡೋಣ. ರೈತರಿಗೆ ನಾವು, ರೈತರು ದೇಶದ ಬೆನ್ನೆಲುಬಾದರೆ ನಮಗೆ ನಾವು ದೇಶಕ್ಕೆ ಬೆನ್ನೆಲುಬಾಗಬೇಕು, ದೇಶದ ಬೆನ್ನೆಲುಬಿಗೆ ನಾವು ಬೆನ್ನೆಲುಬಾಗಬೇಕು ಅನ್ನೋದಾದರೆ ರೈತರ ಲಾಠಿ ಪ್ರಹಾರವನ್ನು ಖಂಡಿಸಬೇಕು. ನಾನು ಖಂಡಿಸ್ತೀನಿ. ಒಬ್ಬ ಸಾಹಿತಿಯಾಗಿ, ಒಬ್ಬ ಮಾನವೀಯತೆ ಉಳ್ಳ ಒಬ್ಬ ಭಾರತೀಯ ಪ್ರಜೆಯಾಗಿ ಇದನ್ನು ನಾನು ಖಂಡಿಸ್ತೀನಿ. ಜೈ ಜವಾನ್ ಜೈ ಕಿಸಾನ್ ಅನ್ನುವಂತಹ ಘೋಷಣೆಯನ್ನು ಕೂಗಿದಂಥ, ಹೊರಡಿಸಿದಂಥ ದೇಶ ಇದು. ಆದರೆ ಏನಾಗ್ತಾ ಇದೆ ನಮ್ಮ ದೇಶದಲ್ಲಿ? ರೈತರನ್ನೇ ಲೂಟಿ ಕೊಲೆ ಹೊಡೆಯೋದು, ಲಾಠಿ ತಗೊಂಡು ರಪ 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 ಅಂತ. ಯಾವ ಪಾಪಕ್ಕೆ ಸ್ವಾಮಿ? ಅವ್ರು ಏನು ಪಾಪ ಮಾಡಿದ್ದಾರೆ? ಅನ್ನ ಕೊಡುವಂತಹ ಅನ್ನವನ್ನು ಕೊಡೋದಕ್ಕೋಸ್ಕರ ಉತ್ತು ಬಿತ್ತು ಶ್ರಮವಹಿಸುವಂಥದ್ದು ಆ ಕೆಲಸ ಮಾಡೋದಕ್ಕೆ ನಾವು ಇವ್ರಿಗೆ ಆ ಶಿಕ್ಷೆ ಕೊಡ್ತಾ ಇರೋದು. ಓಕೆ, ಯಾರಿಗಾದರೂ ಹೃದಯವಂತರಿದ್ದರೆ ದಯವಿಟ್ಟು ನಮ್ಮ ರೈತರನ್ನ ಕಾಪಾಡೋದಕ್ಕೆ ಮುಂದೆ ಬನ್ನಿ. ಇದು ನನ್ನ ಹೃದಯಪೂರ್ವಕವಾಗಿರುವಂತಹ ಬಿನ್ನಹ.